ಉದಯ ಶೆಟ್ಟಿ ಮುನಿಯಾಲರವರ ಹುಟ್ಟುಹಬ್ಬದ ಪ್ರಯುಕ್ತ ಉದಯ ಶೆಟ್ಟಿ ಅಭಿಮಾನಿ ಬಳಗ ಮತ್ತು ಕಾರ್ಕಳ ಹೆಬ್ರಿ ಬ್ಲಾಕ್ ಕಾಂಗ್ರೆಸ್ ಹಾಗೂ doctor Udaya Krishna Shetty charitable trust doctor T M A Pai Rotary ಆಸ್ಪತ್ರೆ ಕಾರ್ಕಳ ಜಂಟಿ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ, ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಬಂಡಿಮಠ ಮೂಡುಗಣಪತಿ ದೇವಸ್ಥಾನ ಸಭಾಂಗಣದಲ್ಲಿ ನಡೆಯಿತು. ಉದಯ ಶೆಟ್ಟಿ ಅವರು ತಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ರಕ್ತದಾನ ಕಾರ್ಯಕ್ರಮ ಮಾಡಿ ಸಮಾಜ ಕಟ್ಟುವ ಕಾರ್ಯ ಮಾಡುತ್ತಿದ್ದಾರೆ. ಸಮಾಜದಲ್ಲಿ ಶಾಂತಿ ನೆಲೆಸುವ ಕಾರ್ಯ ಮಾಡುತ್ತಿರುವುದು ಧರ್ಮ ಉಳಿಸುವ ಕಾರ್ಯ ಎಂದು ಈಶವಿಠಲದಾಸ ಸ್ವಾಮೀಜಿ ಹೇಳಿದರು. ಪ್ರತಿ ಧರ್ಮದಲ್ಲಿ ಕೂಡ ಸಹಕಾರ, ಶಾಂತಿ ಬಗ್ಗೆ ಉಲ್ಲೇಖ ಇದೆ. ಆದರೆ ಅದು ಆಚರಣೆಗೆ ಬರುವಲ್ಲಿ ಮಾತ್ರ ತಡ ಆಗ್ತದೆ. ಮಾನವೀಯತೆ, ಸಂಸ್ಕಾರ ಉಳಿಸಲು ಎಲ್ಲರೂ ಸಹಕಾರ ನೀಡಬೇಕು ಎಂದರು. ಒಬ್ಬನ ಕಣ್ಣೀರು ಒರೆಸುವ ಕಾರ್ಯ ಆಗಬೇಕು, ಕಣ್ಣೀರು ತರಿಸುವ ಕಾರ್ಯ ಆಗಬಾರದು. ಕಣ್ಣೀರು ಒರೆಸುವ ಕಾರ್ಯದಲ್ಲಿ ಉದಯ ಶೆಟ್ಟಿಯವರು ತೊಡಗಿಸಿಕೊಂಡಿದ್ದಾರೆ. ಅವರಿಗೆ ಭಗವಂತ ಆಶೀರ್ವಾದ ನೀಡಲಿ ಎಂದು ಹೇಳಿದರು. ಮೌಲಾನಾ ಹಫೀಜ್ ಅವರು ಮಾತನಾಡಿ, ಉದಯ ಶೆಟ್ಟಿಯವರು ಮಾನವೀಯತೆಯಿಂದ ತುಂಬಿದ ವ್ಯಕ್ತಿ ಎಂದು ಹೇಳಿದರು. ಯಾವುದೇ ಧರ್ಮದವರು ಕೂಡ ಉದಯ ಶೆಟ್ಟಿಯವರ ಮನೆಗೆ ಹೋಗಿ ಸಹಕಾರ ಕೇಳಿದ್ರು ಕೂಡ ಅವರು ಸಹಕಾರ ನೀಡುವವರು. ಅಂತಹ ವ್ಯಕ್ತಿ ಈ ಸಮಾಜಕ್ಕೆ ಅಗತ್ಯ ಇದೆ ಎಂದರು. ಹತ್ತೂರು ಚರ್ಚಿನ ಧರ್ಮಗುರುಗಳಾದ ಧರ್ಮಗುರುಗಳು ಮಾತನಾಡಿ, ಮನುಕುಲಕ್ಕೆ ಸೇವೆ ನೀಡುತ್ತಲೇ ಬಂದಿರುವ ಉದಯ ಶೆಟ್ಟಿಯವರು ಸಮಾಜಕ್ಕೆ ಮಾದರಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ದೇವರು ಒಳ್ಳೆಯದು ಮಾಡಲಿ ಎಂದು ನಾನು ಬಯಸ್ತೇನೆ. ನಮ್ಮ ಎಲ್ಲರ ಧ್ಯೇಯ ಒಂದೇ, ಸೇವೆ. ಅದನ್ನು ಜಾತಿ ಧರ್ಮ ಬೇರೆ ಬೇರೆ ಇದ್ರೂ ನಾವು ಇರುವುದು ಸೇವೆಗೋಸ್ಕರ. ಮತ್ತು ಇದನ್ನೇ ತಮ್ಮ ಧ್ಯೇಯವನ್ನು ಎಂದುಕೊಂಡಿರುವ ನಮ್ಮ ನೆಚ್ಚಿನ ಉದಯಣ್ಣನವರಿಗೆ ನಾವು ಒಳ್ಳೆಯದು ಬಯಸುತ್ತೇನೆ.
ಲೌಕಿಕ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ರೂಪಿಸಿದಂತಹ ಹಾಗೂ ಸಮಾಜ ಸೇವೆಗೆ ತನ್ನದೇ ಆದಂತಹ ಒಂದು ರೂಪುರೇಷೆಯನ್ನು ನೀಡಿದಂತಹ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಹಾಗೂ ಸದಾ ಹಸನ್ಮುಖಿಯಾಗಿ ನಮ್ಮನ್ನು ಮಾತನಾಡಿಸುವಂತಹ ಅತ್ಯಂತ ಪ್ರೀತಿಪೂರ್ವಕವಾದ ನಮ್ಮ ನಾಡಿನ ಮೆಚ್ಚಿನ ನಾಯಕರಾದ ಉದಯಣ್ಣ ಅವರ ಎಂದು.
ಇದ್ರದ್ದು ಜಾಸ್ತಿಲ ಎನ್ನ ಅಣ್ಣಯ್ಯನ ಉದಯಣ್ಣಗ್ ಪುಟ್ಟು ಪರ್ಬದ ಶುಭಾಶಯನ್ನು ಕೋರೊಂದು ನಿಗಳಿಗೆ ಪೂರ ಈ ಸುಸಂದರ್ಭಗಳು ಈ ಸಭೆಗೆ ಆಹ್ವಾನ ಮಂತೊಂದು.
ಸರ್ವಶ್ರೇಷ್ಠವಾಯಿನ ಚಿತ್ರ ಭಗವದ್ಗೀತೆ ಪನ್ಪುಂಡ ಬಂದಾಗ ಈ ಈ ನಿನ್ನ ಈ ಒರಿ ಬಡವೃತ್ತಿ ನಾಯಕ ಎಂಚಿನ ನುಪ್ಪು ಕೊರಿಯನ ಆ ನುಪ್ಪು ದೇವರಿಗೆ ಸೇರಲು, ಶ್ರೀ ದೇವರಿಗೆ ಸೇರಲು, ಕೃಷ್ಣಗೆ ಸೇರಲು, ಈಶ್ವರಗೆ ಸೇರಲು ಪನ್ಪಿನ ಪಾತ್ರ ಭಗವದ್ಗೀತೆ ಪನ್ಪು. ಅವೇ ಮುಸ್ಲಿಂ ಧರ್ಮ ಪನ್ಪುಡು ಒರಿ ಬರಿತ ಇಲ್ಲಡಿತ್ತಿನಾಯೆ ಒರಿ ಉಪವಾಸ ಇಪ್ಪುನಗ ಈ ಉಂಡಂಡ ಈ ನಿಜವಾಯಿನ ಎಡ್ಡೆ ಮುಸ್ಲಿಂ ಮತ್ತು ಪನ್ಪಿನಂಚಿತ್ತಿನ ಮುಸ್ಲಿಂ ಧರ್ಮ ಪನ್ಪುಂಡು.
ವಿದ್ಯಾರ್ಥಿಗಳು ಈಗೆಲ್ಲ ಮುನ್ನೂರು ಜನ ಯೋಜನೆಗಳು ಆರು ಸಾವಿರ ಕೆ ಪಿ ಶಾಲೆ ಬರ್ತಾರೆ ಅಲ್ಲ. ಇಂದಿನ ಬೈದ ಐನೂರು ಕೆ ಪಿ ಶಾಲೆ, ಐದು ಶಾಲೆ ಎಡ್ಡೆ ವಾತಾವರಣ ಬಲಿಗೋಡಿ ಅಲ್ಪ ಅಲ್ಪ ಮಸ್ಟರ್ ಅಂತಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಸೇರಿದ್ದಾರೆ. ಅವೆಲ್ಲ ಪ್ರವೇಶ.